ಅಂಗನವಾಡಿ ಮಕ್ಕಳು ಹೂವು ಕಿತ್ತರು ಎಂದು ಆರೋಪಿಸಿ ಅಂಗನವಾಡಿ ಕಾರ್ಯಕರ್ತೆಯ ಮೂಗನ್ನು ಧೂರ್ತನೊಬ್ಬ ಕತ್ತರಿಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಅಂಗನವಾಡಿ ಪಕ್ಕದಲ್ಲೇ ಇದ್ದ ಮನೆಯೊಂದರ ಬಳಿ ಮಕ್ಕಳು ಆಟವಾಡುತ್ತಾ ಮಲ್ಲಿಗೆ ಹೂವು ಕಿತ್ತಿದ್ದಾರೆ. ಇದರಿಂದ ಆಕ್ರೋಶಗೊಂಡು ಮನೆಯಿಂದ ಹೊರಬಂದ ಕಲ್ಯಾಣ್ ಮೋರೆ ಎಂಬಾತ ಕುಡುಗೋಲು ತೆಗೆದುಕೊಂಡು ಬಂದು ಅಂಗನವಾಡಿ ಕಾರ್ಯಕರ್ತೆಯ ಮೇಲೆ ಹಲ್ಲೆ ನಡೆಸಿ ಆಕೆಯ ಮೂಗನ್ನು ಕತ್ತರಿಸಿದ್ದಾನೆ. ಇದರಿಂದ ಕುಸಿದು ಬಿದ್ದ ಸುಗಂಧ ಮೋರೆ ಎಂಬ ಅಂಗನವಾಡಿ ಕಾರ್ಯಕರ್ತೆಯನ್ನು ಸ್ಥಳೀಯರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಘಟನೆಯನ್ನು ಸಿಐಟಿಯು ರಾಜ್ಯ ಅಧ್ಯಕ್ಷರಾದ ಎಸ್ ವರಲಕ್ಷ್ಮಿ ಖಂಡಿಸಿದ್ದಾರೆ.
ಬೆಳಗಾಂ ತಾಲೂಕಿನ ಬಸುರ್ತೆ ಗ್ರಾಮದ ಅಂಗನವಾಡಿ ಸಹಾಯಕಿ ಸುಗಂಧ ಅವರ ಮೇಲೆ ನಿನ್ನೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ದಾರೆ. ಈ ಹಲ್ಲೆ ಆಗಲಿಕ್ಕೆ ಕಾರಣ ಏನು ಅಂದರೆ, ಅಲ್ಲಿ ಅಂಗನವಾಡಿ ಕೇಂದ್ರ ಬಾಡಿಗೆಯಲ್ಲಿ ನಡೀತಾ ಇತ್ತು. ಅವಳು ಪಕ್ಕದ ಮನೆಯಲ್ಲಿ ಹೂ ಗಿಡಗಳು ಬೆಳೆದಿತ್ತು. ಮಕ್ಕಳು ಆ ಹೂಗಳನ್ನು ಕೀಳಲಿಕ್ಕೆ ಹೋದಾಗ ಮನೆಯ ಮಾಲೀಕರು ಆ ಮಕ್ಕಳನ್ನು ಅಟ್ಯಾಕ್ ಮಾಡಲಿಕ್ಕೆ ಬಂದರು. ಅಲ್ಲಿ ಸುಗಂಧ ಅವರು ಇಮಿಡಿಯೇಟಾಗಿ ಹೋಗಿ ಆ ಮಕ್ಕಳನ್ನು ರಕ್ಷಣೆ ಮಾಡಿ ಮಾಲೀಕರಿಗೆ ಯಾಕೆ ಹಂಗೆ ಮಾಡ್ತೀರಾ ಅಂತೇಳಿ ಕೇಳಿದಾಗ ಅವರು ಮನೆಯಲ್ಲಿದ್ದಂಥ ಮುಚ್ಚನ್ನು ತೊಗೊಂಡು ಬಂದು ಅವಳ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅದು ಮೂಗನ್ನು ಕುಯ್ದಾಕಿದ್ದಾರೆ. ಆ ಮೂಗು ಕುಯ್ದಿರೋದ್ರಿಂದ ಒಳಗಿನ ಅಂಗಾಂಗಗಳಿಗೆ ಅದು ತೀವ್ರವಾದಂಥ ಪೆಟ್ಟಾಗಿ ಇವತ್ತು ಅವಳು ಆಸ್ಪತ್ರೆಯಲ್ಲಿದ್ದಾಳೆ, ಐಸಿಯುನಲ್ಲಿದ್ದಾಳೆ. ತುಂಬಾ ಒಂದು ಮಾರಣಾಂತಿಕವಾಗಿರುವಂಥ ಹಲ್ಲೆ ಆಗಿರೋದ್ರಿಂದ ಅವಳು ಯಾವ ರೀತಿಯಲ್ಲಿ ಬದುಕಿ ಬರ್ತಾಳೆ ಅಂತಕ್ಕಂಥ ಒಂದು ಅಂಶನೂ ಕೂಡ ನಮ್ಮ ಮುಂದೆ ಇದೆ. ಮತ್ತು ಇತ್ತೀಚೆಗೆ ಈ ಥರದ ಹಲ್ಲೆಗಳು ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಮೇಲೆ ನಡೆಯುವಂಥದ್ದು ಒಂದು ಸಹಜ ಅನ್ನುವಂಥ ರೀತಿಯಲ್ಲಾಗಿದೆ. ಹೋದ ತಿಂಗಳು ಸಕಲೇಶ್ಪುರದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ನುಗ್ಗಿ ಅಂಗನವಾಡಿಯವರ ಮೇಲೆ ಅಟ್ಯಾಕ್ ಮಾಡಿದ್ದಂಥ ಅಂಶಗಳಿರ್ಬೋದು. ಅದೇ ರೀತಿಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಅಂಗನವಾಡಿ ಕೇಂದ್ರದಲ್ಲೇ ಒಬ್ಬ ಕಾರ್ಯಕರ್ತೆಯನ್ನು ಕೊಲೆ ಮಾಡಿದ್ದು, ತಿಪ್ಟೂರಿನಲ್ಲಿ ಅಂಗನವಾಡಿ ಸಹಾಯಕಿ ಕೊಲೆ ಮಾಡಿದ್ದು ಮತ್ತು ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ ಥರದ ಹಲವು ಅಂಶಗಳು ಇತ್ತೀಚೆಗೆ ಬಹಳ ಬೆಳೀತಾ ಇದ್ದಾವೆ. ಯಾಕೆ ಅಂತ ಹೇಳಿದರೆ, ಅಂಗನವಾಡಿ ಕಾರ್ಯಕರ್ತರು ತಮ್ಮ ಒಗ್ಗಟ್ಟಿನಿಂದ ತಮ್ಮ ಸವಲತ್ತುಗಳಿಗಾಗಿ ಇವತ್ತು ಒಂದು ಕಡೆಯಲ್ಲಿ ಹೋರಾಟ ಮಾಡಿ ಕೆಲವು ಆರ್ಥಿಕ ಬೇಡಿಕೆಗಳನ್ನು ಪಡ್ಕೊಂಡಿರುವಂಥ ಹಿನ್ನೆಲೆ ಒಳಗಡೆ ಇವತ್ತು ಅಲ್ಲಿಯ ಸಹಿಸದಂಥ ಕೆಲವು ಶಕ್ತಿಗಳು ಇವತ್ತು ಅವರ ಒಂಟಿ ಹೆಣ್ಣುಮಕ್ಕಳು ಮತ್ತು ಯಾವುದೇ ರೀತಿ ಕಾನೂನಿನ ಮತ್ತು ಕೆಲಸದ ಭದ್ರತೆ ಇಲ್ಲದೇ ಇರತಕ್ಕಂಥ ಮಹಿಳೆಯರ ಮೇಲೆ ದೈಹಿಕವಾದಂಥ ಮಾನಸಿಕವಾದಂಥ ಹಲ್ಲೆಗಳನ್ನು ಮಾಡುವಂಥದ್ದು ಸಹಜ ಆಗ್ತಾ ಇದೆ. ಮತ್ತು ನಮ್ಮ ಸಚಿವರು ಮತ್ತು ಅಧಿಕಾರಿಗಳು ಕೂಡ ಈ ರೀತಿ ಹಲ್ಲೆಗಳಾದಾಗ ರಕ್ಷಣೆಯನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ತನಿಖೆಯಲ್ಲಿ ಇದು ಕೌಟುಂಬಿಕವಾದಂಥ ಒಂದು ವಿಚಾರಗಳಾಗಿದ್ದಾವೆ, ಹಾಗಾಗಿ ಇದನ್ನು ಮತ್ತೆ ನೋಡ್ತೇವೆ ಅಂತಕ್ಕಂಥ ಒಂದು ರೀತಿಯ ಡೈವರ್ಟ್ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಮುಖಾಂತರ ನಾವು ಒತ್ತಾಯ ಮಾಡುವುದೇನೆಂದರೆ, ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಕೌಟುಂಬಿಕ ಕಾರಣಗಳು ಅಥವಾ ಬೇರೆ ಯಾವುದೇ ಕಾರಣಗಳಿಂದಲೂ ಕೂಡ ಕೆಲಸದ ಸಮಯದಲ್ಲಿ ಅವರ ಮೇಲೆ ಹಲ್ಲೆ ಆದಾಗ ಕೂಡಲೇ ನಮ್ಮ ಇಲಾಖೆ ರಕ್ಷಣೆಯನ್ನು ಕೊಡಬೇಕು. ಮತ್ತು ಬೆಳಗಾಮಲ್ಲಿ ಏನು ಆ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾರೆ ಆ ಒಂದು ವ್ಯಕ್ತಿಯನ್ನು ಬಂಧಿಸಬೇಕು. ಯಾಕಂದರೆ ನಮ್ಮ ಪೊಲೀಸ್ ಇಲಾಖೆ ಭಾಳ ಕೌಶಲ್ಯ ಭರಿತವಾದಂಥ ಇಲಾಖೆ ಮತ್ತು ಎಲ್ಲ ಥರದ ಒಂದು ಸವಲತ್ತುಗಳಿರ್ತಕ್ಕಂಥ ಇಲಾಖೆ. ಒಬ್ಬ ಕಾರ್ಯಕರ್ತೆ ಕೆಲಸದ ಅವಧಿಯಲ್ಲಿ ಒಂದು ಸರ್ಕಾರಿ ನೌಕರಿಯಲ್ಲಿದ್ದಂಥ ಒಬ್ಬ ಸಹಾಯಕಿಯ ಮೇಲೆ ಈ ರೀತಿ ಅಟ್ಯಾಕ್ ಆದ ಮೇಲೂ ಕೂಡ 2 ದಿನಗಳಾದರೂ ಕೂಡ ಅವರ ಬಂಧನ ಮಾಡದೇ ಇರುವಂಥದ್ದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಕೂಡಲೇ ಅವರನ್ನು ಬಂಧಿಸಬೇಕು ಅಂತೇಳಿ ಮುಖಾಂತರ ಒತ್ತಾಯ ಮಾಡ್ತೇವೆ. ನಮಸ್ಕಾರ.